ಈಗ ನುಗ್ಗಿಕಾಯಿ ಪಲ್ಯ ಮಾಡೋದು ಹೇಳ್ತೀನಿ ನೋಡ್ರಿ. ಈಗ 5 ನುಗ್ಗಿಕಾಯಿ, 1 ಉಳ್ಳಾಗಡ್ಡಿ, 2 ಸ್ಪೂನು ಗುರುವಾರ ಪುಡಿ, 2 ಸ್ಪೂನು ಖಾರ ಪುಡಿ, 1 ಸ್ಪೂನು ಉಪ್ಪು, ಅರ್ಧ ಸ್ಪೂನು ಅರ್ಶಿನ ಪುಡಿ. ಇಲ್ಲಿ ಜೀರಿಗೆ ಸಾಸಿವೆ ಹಾಕಿ ಎಣ್ಣೆ ಕಾಯಕಿಟ್ಟು ನೋಡಿರಿ. ಒಗ್ಗರಣೆ ಹಾಕೋದು ಹೇಳ್ತೀನಿ ನೋಡಿರಿ. ನುಗ್ಗಿಕಾಯಿ ಒಗ್ಗರಣೆ ಹಾಕೋದು ವಿಡಿಯೋ ಮಾಡಿ. ಈಗ ರೀ ಉಳ್ಳಾಗಡ್ಡಿ ಹಾಕ್ಬೇಕು ನೋಡಿರಿ. ಇದು ಎಣ್ಣೆ ಸ್ವಲ್ಪ ಹೊತ್ತು ಕಡ್ಡಾಡ್ಸ್ಬೇಕು, ಮೆತ್ತಗಾಗೋವರೆಗೆ ಕಡ್ಡಾಡ್ಸ್ಬೇಕು ನೋಡಿರಿ. ನುಗ್ಗಿಕಾಯಿ ಪಲ್ಯ ಇದು. ಈ ನುಗ್ಗಿಕಾಯಿ ಹೆಚ್ಚಿ ಈಗ ಹಿಂಗತ್ತೆ 2 ಸಿಟ್ಟಿ ಹೊಡ್ಸ್ಕೋಬೇಕು ನೋಡ್ರಿ. ಸೊಪ್ಪಿ ತೆಗಿಬೇಡ್ರಿ ಮ್ಯಾಗಲ್ದು, ಹಂಗೆ ಕುದಿಸ್ರಿ ಇವ್ನ 2 ಸಿಟ್ಟಿ ಆತು ನೋಡ್ರಿ. ಈಗ ಉದ್ದಿದ್ದು ಕೆಸ್ಕೊಂತ ಸ್ವಲ್ಪ ಉಳ್ಳಾಗಡ್ಡಿ ಎಣ್ಣೆಗ ಕಡ್ಡಾಡ್ಸ್ರಿ ಸ್ವಲ್ಪ ಹೊತ್ತು. ಇವಾಗ ಈ ನುಗ್ಗಿಕಾಯಿ ಹಾಕ್ರಿ. ಆಮೇಲೆ ಈ ಇವನ್ನ ಹಾಕ್ಬೇಕು ನೋಡ್ರಿ. ಉಪ್ಪು ಖಾರ ಅರ್ಶಿನ ಐತಲ್ಲ, ಇದನ್ನೇ ಸುರಿಬೇಕು. ಗ್ಯಾಸ್ ಸಣ್ಣ ಮಾಡಿ, ಗ್ಯಾಸ್ ಸಣ್ಣ ಮಾಡಿಸ್ರಿ. ಈಗ ಈಗ ಮುಗೀತು ನೋಡ್ರಿ. ಇದನ್ನು ಮುಚ್ಚು, ನೀರು ಹಾಕ್ಬೇಡ್ರಿ, ಹಂಗೆ ಕುದಿಸ್ರಿ, ಎಣ್ಣೆಗೆ ತಾಳಸ್ರಿ. ಈಗ ಮುಚ್ಚಿಡ್ಬೇಕು, ಮುಗೀತು. 5 ನಿಮಿಷ ಎಣ್ಣೆ ತಾಳಿಸ್ಬಿಟ್ರೆ ಮುಗೀತ್ರಿ. ಈಗ ಕುದೀತು ನೋಡ್ರಿ. ಎಣ್ಣೆಗೆ ತಾಳಸ್ಬೇಕು ನೋಡ್ರಿ. ಈಗ ಇದನ್ನು ರೊಟ್ಟ್ಯಾಗರ ಅಂದಾಗರ ಉಣ್ಬೇಕು ನೋಡ್ರಿ. ಮುಗೀತು ನೋಡ್ರಿ ಇಟ್ಟ ಕೆಲಸ ಇದು. ಈಗ ಕುದ್ದತ್ರಿ ಇದು. 5 ನಿಮಿಷ ಎಣ್ಣೆ ಸಣ್ಣ ಗ್ಯಾಸ್ ಇಟ್ಟು 5 ನಿಮಿಷ ಎಣ್ಣೆಗೆ ತಾಳಸ್ಬೇಕು, ನೀರು ಹಾಕ್ಬಾರ್ದು ನೋಡ್ರಿ.